ಇವತ್ತು ಒಳ್ಳೆಯ ಆಡಳಿತ ಕೊಡಬೇಕು, ಜನರಿಗೆ ನಾವೇನು ಮಾತನ್ನ ಕೊಟ್ಟಿದ್ದೇವೆ, ಅದನ್ನು ಉಳಿಸ್ಕೊಂಡು ಜನರ ಹತ್ತಿರವಾದಂಥ, ಜನರಿಗೆ ಜನಪರವಾದಂಥ ಆಡಳಿತವನ್ನು ನೀಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರದ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಅದರಿಂದ ಹಲವಾರು ರೀತಿಯಾಗಿ ಇವತ್ತು ಬೆಂಗಳೂರು ನಗರ ಇದು ವಿಶ್ವದ ಒಂದು ಪ್ರಮುಖ ನಗರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ನಗರದ ಬೆಳವಣಿಗೆ ಮತ್ತು ಅಭಿವೃದ್ಧಿ ಇದನ್ನ ಮಾಡ್ತಕ್ಕಂಥದ್ದು ಇದು ಖಂಡಿತವಾಗಿಯೂ ಬಹಳ ಒಂದು ಆದ್ಯತೆ ನಮಗೆ. ಆದ್ರಿಂದ ಅನೇಕ ಕಾಮಗಾರಿಗಳನ್ನು, ಅದು ಬಡವರ ಪರವಾಗಿರ್ಬೋದು, ಮಧ್ಯಮ ವರ್ಗದ ಪರವಾಗಿರ್ಬೋದು, ಕಾರ್ಮಿಕ ವರ್ಗದ ಪರವಾಗಿರ್ಬೋದು, ಕೈಗಾರಿಕೆಯ ಅವ್ರ ಪರವಾಗಿರ್ಬೋದು, ಯಾವುದೇ ಇರ್ಬೋದು, ಅದು ಒಟ್ಟಾರೆ ನಾವು ಎಲ್ಲವನ್ನು ಕೂಡ ಇಟ್ಕೋ ಒಂದು ಸಮತೋಲನವಾಗಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದೇ ಬಹಳ ಮುಖ್ಯ. ಮತ್ತು ವೈಜ್ಞಾನಿಕವಾಗಿ ಕೇವಲ ಯಾವುದೋ ನಮಗೆ ಆಸೆ ಇರ್ತದೆ ಇಂತಿಂಥ ಕಾರ್ಯಕ್ರಮಗಳು ಮಾಡಬೇಕು ಅಂತ, ಆದರೆ ಅದರಿಂದ ಎಷ್ಟು ಮಟ್ಟಿಗೆ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ, ಸ್ವಪ್ರತಿಷ್ಠೆಗಿಂತ ನಮ್ಮ ಜನರ ಹಿತ ಮುಖ್ಯ. ಸೊ ಅವ್ರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನು ರೂಪಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಅನೇಕ ಯೋಜನೆಗಳನ್ನು ತರತಕ್ಕಂಥದ್ದಕ್ಕೆ ಮಾನ್ಯ ಶಿವಕುಮಾರ್ ಅವರು ಇವತ್ತು ಹೊರಟಿದ್ದಾರೆ. ಖಂಡಿತವಾಗಿಯೂ ಅವರ ಒಂದು ನಾಯಕತ್ವದಲ್ಲಿ ಬೆಂಗಳೂರಿಗೆ ಹೊಸ ಒಂದು ಕಾಯಕಲ್ಪವನ್ನು ನೀಡ್ತಾರೆ ಅಂತ ನನಗೆ ನೂರಕ್ಕೆ ನೂರು ವಿಶ್ವಾಸ ಇದೆ ಅಂತ ಹೇಳಿ ಇನ್ನು ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಇವತ್ತಿರುವಂಥದ್ದು ನಿಮ್ಮ ಒಂದು ಜನರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ, ನೀವೇ ನಮ್ಗೆ ಆದ್ಯತೆ. ಆದ್ರಿಂದ ನಿಮ್ಮ ಅಹವಾಲುಗಳನ್ನ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ, ನಿಮ್ಮ ಸಲಹೆಗಳನ್ನ ನೇರವಾಗಿ ಬಂದು ತಾವು ನಮ್ಮ ಉಪಮುಖ್ಯಮಂತ್ರಿಯವರ ಜೊತೆ ಇವತ್ತಿನ ದಿವಸ ಅವ್ರ ಜೊತೆ ಮಾತನಾಡಿ ನೇರವಾಗಿ ಅವ್ರಿಗೆ ಕೊಡ್ಬೋದು ಅಂತ ಹೇಳಿ, ಇವತ್ತು ನಮ್ಮ BBMP, BDA, BWSSB, BESCOM ಮತ್ತು ಸ್ಲಮ್ ಬೋರ್ಡ್, ಇನ್ನೂ ಅನೇಕ ಎಲ್ಲ ಇಲಾಖೆಯವರು ಕೂಡ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ.